ನಾನು ಹೇಳಿದ್ನಲ್ಲ, ಯಾಕೆ ನಾನು ಮುಸಲ್ಮಾನರ ಬಗ್ಗೆ ಹೇಳಿದೆ ಅಂದರೆ, ನಾನು ನಾನು ಕ್ರಿಶ್ಚಿಯನ್ರ ಬಗ್ಗೆ ನಾನು ಮಾತಾಡಿಲ್ಲ ಇನ್ನೂ. ಬಾಂಗ್ಲಾ ಗಮನಿಸಿ, ಆ ಕ್ರಿಶ್ಚಿಯನ್ರನ್ನ, ಹಿಂದೂಗಳನ್ನ, ಬೌದ್ಧರನ್ನ, ಸಿಖ್ರನ್ನ ಕೊಚ್ಚಿ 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 ಕೊಂದ್ಬಿಟ್ರೆ ಏನು ತಪ್ಪು ಮಾಡಿದ್ರು? ಬಂದೆ ಬಂದೆ ಅಣ್ಣ, ಬಂದೆ.
ರಾಷ್ಟ್ರಭಕ್ತರ.
ನಾನು ಯಾಕೆ ಮುಸಲ್ಮಾನರ ಬಗ್ಗೆ ಇಲ್ಲಿ ಹೇಳ್ತಿದ್ದೀನಿ ಅಂತಂದರೆ, ಶಿವಮೊಗ್ಗದಲ್ಲಿರೋಂಥ ಮುಸಲ್ಮಾನರು ಅತಿ ಹೆಚ್ಚು ಅತಿ ಹೆಚ್ಚು ಅವರು ರಾಷ್ಟ್ರಭಕ್ತರ ಜೊತೆಗೆ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಜೊತೆಗೂ ಇಲ್ಲ. ನಿಜಕ್ಕೂ ಕೂಡ ನಾನು ರಾಷ್ಟ್ರಭಕ್ತ ಇದ್ದೇನೆ, ನಾನು ಖಂಡಿತ ಇಲ್ಲಿನ ಯಾವುದೇ ಕಾರಣಕ್ಕೂ ದ್ರೋಹ ಮಾಡೋದಿಲ್ಲ ಅಂತ ಬಂದಂಥ ಮುಸಲ್ಮಾನರನ್ನ ಗಮನಿಸಿ ಅಂಥವ್ರಿಗೂ ಕೂಡ ಖಂಡಿತ ಕೊಡ್ತೇವೆ, ಖಂಡಿತ ಮಾಡ್ತೀವಿ, ಇಲ್ಲ ಅಂತಲ್ಲ. ನಾನು ಯಾಕಿಷ್ಟು ನೋವಿಂದ ಹೇಳ್ತಿದ್ದೀನಿ ಅಂತಂದರೆ, ಇಷ್ಟು ದಿನದ ಅನುಭವ. ಬಾಂಗ್ಲಾ ನೆನಪು ಬಂದ್ಬಿಡ್ತು ನನಗೆ. ನೀವು ಮುಸಲ್ಮಾನರು ಅಂತಿದ್ದಂಗೆ ನನಗೆ ಬಂದಿದ್ದು ಬಾಂಗ್ಲಾ. ಅಲ್ಲಿ ಕ್ರಿಶ್ಚಿಯನ್ರು ಎಷ್ಟು ಅನುಭವಿಸ್ತಾ ಇದ್ದಾರೆ, ಅಲ್ಲಿ ಹಿಂದೂಗಳು ಎಷ್ಟು ಅನುಭವಿಸ್ತಾ ಇದ್ದಾರೆ. ಮನೆ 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 ನುಗ್ಗಿ ಹೊಡಿತಾರಲ್ಲ, ಇದನ್ನು ಅಲ್ಲಿ ನೆನಪಾಯ್ತು. ನಿಜಕ್ಕೂ ಶಿವಮೊಗ್ಗ ನಗರದಲ್ಲಿ ಮಹಾನಗರ ಪಾಲಿಕೆಯಲ್ಲಿರೋಂಥ ರಾಷ್ಟ್ರಭಕ್ತರು, ನಾನು ರಾಷ್ಟ್ರಭಕ್ತರು ನಿಮ್ಮ ಭಾವನೆಗೆ ತಕ್ಕಂತೆ ಇರ್ತೇನೆ, ನಾನು ಸಮಾಜ ಸೇವೆ ಮಾಡ್ತೇನೆ ಅಂತ ಬಂದಂಥ ಮುಸಲ್ಮಾನರಿಗೂ ಕ್ರಿಶ್ಚಿಯನ್ರು ಯಾರು ಇರ್ಬೋದು ಅವ್ರಿಗೂ ಅವಕಾಶ ಮಾಡ್ತೇವೆ. ಬಹುಮತ ಬರುತ್ತೆ ಈ ವಿಶ್ವಾಸದಲ್ಲಿ ಇದ್ದೀವಿ ನಾವು. ಯಾಕೆ ಈಗಲೇ ಅನುಮಾನ ಮಾಡ್ತೀರಿ? ಹಾಂ, ಈಗ ಒಳ್ಳೆ ಕಥೆ ಆಯ್ತಿದ್ದು. ಯಾವನಾರು ಚುನಾವಣೆ ನಿಲ್ಲ ನಾನು ನೆಗೆದು ಬಿದ್ದೋಗ್ತೀನಿ ಅಂತ ನಿಲ್ತಾನ? ಹಾಂ, ಹ್ಞೂ ರೀ, ನಾನು ಅದಕ್ಕೆ ಹೇಳ್ತಾ ಇರೋದು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲನೇ ಬಾರಿ ನಿಂತಾಗ ಇದೇ ಕಾಂಗ್ರೆಸ್ರು ಏನಂದರು? ಒಂದು ಗುಬ್ಬ ಎಂಥದ್ದು ಎಂಥ ಕುರಿ, ಹರಕೆ ಕುರಿ ಅಂದ್ರೆ ನನ್ನ ಕೆ ಎಸ್ ಶ್ರೀನಿವಾಸ ಇದ್ರೆ ಹರಕೆ ಕುರಿ ಅಂದರು. ಯಾರು ಹರಕೆ ಕುರಿ ಆದರು? ಒಂದೊಂದೇ ಚುನಾವಣೆ ಯಾರೂ ಗೆದ್ದಿಲ್ಲ. ಇಂದಿರಾ ಗಾಂಧಿ ಸೋತರು, ವಾಜಪೇಯಿ ಸೋತರು, ದೇವೇಗೌಡರು ಸೋತರು, ಯಡಿಯೂರಪ್ಪನವ್ರು ಸೋತರು, ಸಿದ್ದರಾಮಯ್ಯ ಸೋತರು. ಸೋಲಿಲ್ಲ ಅನ್ನೋದಿಲ್ಲ, ರಾಜಕಾರಣದ ಎಲ್ಲವನ್ನೂ ಸೋಲ್ತಾನೆ, ಗೆಲ್ತಾನೆ. ಆದರೆ ಚುನಾವಣೆ ನಿಲ್ಲಂಥ ಸಂದರ್ಭದಲ್ಲೇ ಗೋವಿಂದಪ್ಪ ನಾನಿಲ್ಲ ಗೆಲ್ಲಲ್ಲ ಅಂತಂತಂದರೆ ಅವನು ರಾಜಕೀಯಕ್ಕೆ ಅಯೋಗ್ಯ.